ಮಕ್ಬೂಲ್ ಸಾಬ್ ಅನ್ನೋರು ಗಂಗಮ್ಮ ಅವ್ರನ್ನ ಮದುವೆ ಆಗ್ತೀರ ಹಾಗೆ ಲವ್ ಮ್ಯಾರೇಜ್ ಬಟ್ ಅವಾಗ ಅಡೆತಡೆ ಏನೂ ಬರ್ಲಿಲ್ವಾ ನಿಮ್ಮ ನಡುವೆ?
ಆಗಿದ್ದಿ ಮಾಡಿದ್ವಿ. ಆ ಎಂಬ ಸತ್ತ ಬಳಿಕ ಜೀವ ಅವಸರ ಆಗ್ತತೆ.
ಆಕ್ಚುಲಿ ಅವರ love story ನೋಡ್ರಿ ನನ್ಗೆ ಕಣ್ಣಲ್ಲಿ ಬರ್ತಾ ಇದೆ.
ಎಲ್ಲ ಆ ಭಾರಿ ಅಷ್ಟು ಜೀವ ಮಾಡಿ ನಾ ಬಿದ್ದಿದ್ದೀನಿ. ಮತ್ತೆ ರಾತ್ರಿ ಮಕ್ಕಳ ನೆನೆಸ್ತೀನಿ, ಸತ್ತವರು ಮತ್ತೆ ವಾಪಸ್ ಬರ್ತಾರ.
ಅನ್ನೋ ಪದ ಒಂದಿಲ್ಲ ಅಂದ್ರೆ ಅದೆಷ್ಟೋ ಪ್ರೇಮಿಗಳು ಒಂದಾಗ್ತಿದ್ರು, ಅದೆಷ್ಟೋ ಜೀವಗಳು ಬದುಕ್ತಾ ಇದ್ವು, ತುಂಬಾ ಜನ ಖುಷಿಯ ಜೀವನ ಮಾಡ್ತಾ ಇದ್ರು.
ಹಾ, ಹಂಗೆ ಬರಬೇಕು, ಹಂಗ ಬರ್ಬೇಕಂತ ನಾ ಜಾತಿ ಭೇದ ನೋಡೋನು ಮನುಷ್ಯ ಅಲ್ಲ, ಅವನು ಜಮುನ್ಕಿಂತ ಕಡಿ ಅಂತ ನಾ ಹೇಳಬಲ್ಲೆ.
ಬಟ್
ಎಲ್ಲ ಜಾತಿ ಒಂದೇ, ಮುಸ್ಲಿಮ್ಸ್ ಆದ್ರೆ ತಮಿಳು ಆದ್ರೆ ತೆಲುಗು ಆದ್ರೆ
ಹ್ಮ್ ಮನುಷ್ಯ ಜಾತಿ ಒಂದು ಹೆಣ್ಣು ಜಾತಿ ಒಂದು ಗಂಡು ಜಾತಿ, ಅದು ಬಿಟ್ರೆ ಒಂದೇ ಜಾತಿ, ಮನುಷ್ಯ ಜಾತಿ ಒಂದೇ ಇರೋದು.
ಅದ ಇಲ್ಲ, ನಿನ್ನ ಮೈಯಲ್ಲಿ ರಕ್ತ ಐತೆ, ನನ್ನ ಮೈಯಲ್ಲಿ ರಕ್ತ ಐತೆ.
ಹಾ,
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್ ಮಾತಾಡ್ತಾ ಇರೋದು.
ಹಾ
ನಿಮಗೆಲ್ಲರಿಗೂ ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆಫ್ಟರ್ ಲಾಂಗ್ ಟೈಮ್ ಹರಪನಹಳ್ಳಿಯಲ್ಲಿ ಒಂದು ವಿಶೇಷವಾದ ವ್ಯಕ್ತಿ ನಮ್ ಜೊತೆ ಇದ್ದಾರೆ ಅಂಡ್ ಅವರ ಜೀವನ ಶೈಲಿ ಹೇಗಿತ್ತು ಅವ್ರನ್ನೇ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರು?
ಹಾ welcome. ಮಕ್ಬುಲ್ ಸಾಬ್ ಅಂತ.
ಗುಲ್ಸಾಬ. ಹೇಳ್ತೀರಾ ಮುಂಚೆ ಹೇಗಿತ್ತು ನಿಮ್ ಜೀವನ?
ಮುಂಚೆಗೆ ದೊಡ್ಡ ಸೌಕಾರ, ಹೀಗೆ ಬರ್ತಾನೆ ನಡೆಯೋದು ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್
ಈಗೂ ನನ್ನ ಹತ್ರ ಐತಿ.
ಹಾ,
ಕಮ್ಮಿ ಅಂದ್ರೆ ಒಂದು ಐವತ್ತು ಲಕ್ಷ ನನ್ನ ಹೊಲದ ಐತಿ.
ಐವತ್ತು ಲಕ್ಷ.
ಐವತ್ತು ಲಕ್ಷ ಒಂದು ಸ್ವಂತ ಹರಿಹರ ಕ್ಯಾಂಪ್ನಲ್ಲಿ ಮನಿ ಐತಿ.
ಹ್ಮ್
ಅದು ಒಂದ್ ಲಕ್ಷದ ಮೂವತ್ತು ಸಾವಿರ ತಗೊಂಡೀನಿ.
ಹಾ
ಆತ ಪಟ್ಟ ಪಾಣಿ ಐತಿ, ಭೇದ ಭಾವನೆ ಇಲ್ಲ.
ಹ್ಮ್ ಹ್ಮ್
ಹೋಗೋ ಮಕ್ಕಳಿಗೆ ಚಾಕ್ಲೇಟು, ಅದು ಬಿಸ್ಕತ್ ಪ್ಯಾಕು ಎಲ್ಲ ಧರ್ಮ ಮಾಡುವಂತ ನನ್ನ ಮನಸ್ಸು ಐತಿ.
ಹ್ಮ್
ನಾ ಕೊಡ್ತಾನೆ ಇರ್ತೇನೆ, ಮತ್ತೆ ಹೋಗ್ತಾನೆ ಇರ್ತೇನೆ, ಮತ್ತೆ ಬೆಳಗಾದ್ರೆ ಎದ್ದು ಬರ್ತಾ ಇದ್ದೀನಿ. ಗುರು ಅಂದ್ರೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಸಣ್ಣರಿಗೆ ಮಾತ್ರ ಕೊಡ್ತೇನೆ, ದೊಡ್ಡರಿಗೆ ನಾ ಏನು ಕೊಡಲ್ಲ ಅಂತ ಭಾವನೆ ನನಗೆ ನನ್ನ ಹತ್ರ ಐತಿ.
ದೊಡ್ಡ ಯಾರಾದ್ರೂ ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಕೊಡ್ತೀರಲ್ಲ?
ಅವರು ಕೇಳಿದ್ರೆ ಒಂದ್ ಇಪ್ಪತ್ತೈದು ಕೆಜಿ ಅಕ್ಕಿ ಪ್ಯಾಕೆಟ್ನು ಕೊಡಿಸ್ಬಿಡ್ತೇನೆ, ಇಲ್ಲ ಸಾವಿರ ಕೊಡ್ತೀನಿ, ಇಲ್ಲ ಐನೂರು ರೂಪಾಯಿ ಕೊಡ್ತೀನಿ. ಕೊಡುವಂತ ಮನಸ್ಸೈತಿ. ದೇವ್ರು ನನಗೆ ಕೊಟ್ಟಿದ್ದಾನೆ. ನನ್ನ ಹತ್ರ ದುಡ್ಡು ಬಹಳ ಐತಿ, ಐತೆ ಅಂತ ಮೆರಿತಾ ಇಲ್ಲ.
ಅಂಡ್ ನಿಮ್ ಗೊತ್ತು.
ಅಲ್ಲಿ ಕ್ಯಾಂಪ್ನಲ್ಲಿ ನೋಡಿದ್ರೆ ಮಕ್ಕಳಜ್ಜ ಮಕ್ಕಳಜ್ಜ ಅಂತ ಈಗ ಬಹಳ ಮಂದಿ ಬರ್ತಾರೆ. ಅವರಿಗೆ ನೂರು ರೂಪಾಯಿ ಚಾಕ್ಲೇಟ್ ಒಯ್ತೀನಿ, ಎಲ್ಲರಿಗೂ ಐದು ನಾಲ್ಕು ಐದು ನಾಲ್ಕು ಕೊಡ್ತಾ ಇರ್ತೀನಿ. ಮತ್ತೇನಾರ ಕೇಳಿದ್ರೆ ಐದು ಹತ್ತು ರೊಕ್ಕನೂ ಕೊಡ್ತಾ ಇರ್ತೀನಿ.
ಅಂಡ್ ನಿಮ್ ಮದುವೆ ಬಗ್ಗೆ ಹೇಳಿ, ಮದುವೆ ಯಾವಾಗ ಆಯ್ತು?
ಬದಿ ನನಗಾಗಿ ಕಮಿಷ್ ಕನಿಷ್ಠ
ಯಾವ ವಯಸ್ಸಲ್ಲಿ ಆಯ್ತು ನಿಮ್ಗೆ?
ನಾ ಪಕ್ಕ ಹೇಳ್ಬಿಡ್ತೀನಿ, ಹಡಗ್ಲಾಕ್ ಲಗ್ನ ಆಗಿದ್ದು ನನಗೆ ಇಪ್ಪತ್ತೆಂಟರಲ್ಲಿ ಲಗ್ನ ಆಗಿದ್ದು.
ಲವ್ ಮ್ಯಾರೇಜಾ?
ಇಲ್ಲ, ನೋಡಿದ್ದು ತಂದೆ ತಾಯಿ ಅವ್ರು ಮಾಡಿದ್ರು, ನಾನು ಲಗ್ನ ಆದೆ.
ಹ್ಮ್ ಹಾ
ಈಗೂ ನನ್ನ ಹೆಂಡತಿ ಐತಿ, ಈ ಹೆಂಡತಿ ಸತ್ತೈತಿ.
ಗಂಗಮ್ಮ ಅಂದ್ರೆ ಯಾರು?
ಈ ಹೆಂಡತಿ ಸತ್ತೈತಿ.
ಅಂದ್ರೆ ಏನಾಗಿತ್ತು ಅವ್ರಿಗೆ? ಗಂಗಮ್ಮ ಅವ್ರನ್ನ ಲವ್ ಮ್ಯಾರೇಜ್ ಆಗಿದ್ರ?
ಬಹಳ ತೋರಿಸಿದ್ದೆ. ಹಾ, ಇದು ಭಾರಿ ಜೀವ.
ಪ್ರೀತಿಸಿ ಮದುವೆ ಆಗಿತ್ತು. ಹೇಗಿತ್ತು ನಿಮ್ಮ ಒಂದು ಒಡನಾಟ ಗಂಗಮ್ಮ ಮತ್ತೆ
ಅವಾಗ ಅವರಿಗೆ ಆರು ಲಕ್ಷ ಖರ್ಚು ಮಾಡಿದೆ. ದಿನ ಮಟನ್ನು, ಚಿಕನ್ನು, ಗೋಧಿ ಚಪಾತಿ ಎಲ್ಲ ಮನಿ, ಸ್ವಂತ ಮನಿ ಮಾಡಿದ್ದೀನಿ ಅವರಿಗೂ, ಗಂಗಮ್ಮರಿಗೆ.
ಗಂಗಮ್ಮರ್ಗ? ಹಾ,
ಗಂಗಮ್ಮ ತೀರ್ಥದ ಬಳಕ ಇಲ್ಲಿ ಐತಿ. ಯಾರು?
ಓಕೆ, ನಿಮ್ಮ ಹೆಸರು ಏನೋ ಹೇಳಿದ್ರಲ್ಲ?
ಮಕ್ಬೂಲ್ ಸಾಬ್ ಅಂತ
ಮಕ್ಬೂಲ್ ಸಾಬ್ ಅನ್ನೋರು ಗಂಗಮ್ಮ ಅವ್ರನ್ನ ಮದುವೆ ಆಗ್ತೀರ ಹಾಗೆ ಲವ್ ಮ್ಯಾರೇಜ್ ಬಟ್ ಅವಾಗ ಅಡೆತಡೆ ಏನೋ ಬರ್ಲಿಲ್ವಾ ನಿಮ್ಮ ನಡುವೆ?
ಆಗಿದ್ದಿ ಮಾಡಿದ್ವಿ. ಯಾವ್ದು ಯಾರು ಜನ ಯಾರು ಸೇರ್ಪಡೆ ಮಾಡಲಿಲ್ಲ. ಬಾಯಿ ಚಲೋ ಅಂದಾಗ ದಿನ ಮಾಡಿದ್ವಿ. ಅಂದ್ರೆ ನಾ ಹಿಡಿ ಯಾರು ಬರಲಿ ಅವರಿಗೆ ನೂರು ಐವತ್ತು ಕೊಡುವಂತ ಮನುಷ್ಯ ಆಗಿ ನಾನು ಅವಾಗ ಬದುಕಿದ್ದೆ.
ಯಾಕಂದ್ರೆ ನಾನು ಯಾಕೆ ಕೇಳಿದೆ ಅಂದ್ರೆ ಈ ಕ್ವಶನ್, ಇವಾಗಿನ ಜನರೇಷನ್ ಅಲ್ಲಿ ನೋಡ್ತಾರೆ ಜಾತಿ ಜಾತಿ ಅಂತ ಹೊಡೆದಾಡ್ತಿದ್ದಾರೆ.
ಹ್ಮ್ ಕೇಳ್ಬೋದು.
ಸೊ ಆದ್ರೂ ಕೂಡ ನೀವು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದೀರಾ, ಆ ಒಂದು ಸಮಯದಲ್ಲಿ ಯಾವುದೇ ರೀತಿ ತೊಂದರೆ ಆಗದೆ ಬಾಳಿದ್ದೀರ.
ನಾನೇ ಒಂದೇ ಕ್ವಶನ್ ಹೇಳ್ಬಿಡ್ತೀನಿ.
ಹ್ಮ್
ಜಾತಿ ಭೇದ ನೋಡೋನು ಮನುಷ್ಯ ಅಲ್ಲ, ಅವನು ಜಮುನ್ಕಿಂತ ಕಡಿ ಅಂತ ನಾ ಹೇಳಬಲ್ಲೆ. ಎಲ್ಲ ಜಾತಿ ಒಂದೇ.
ಹ್ಮ್
ಮುಸ್ಲಿಮ್ಸ್ ಆದ್ರೇನು, ತಮಿಳು ಆದ್ರೇನು, ತೆಲುಗು ಆದ್ರೇನು, ಇಂಗ್ಲೀಷ್ ಆದ್ರೇನು.
ಹ್ಮ್ ಹ್ಮ್
Two class English, my name is Maqbool K R Kundi. ಎಂತ ಇಂಗ್ಲೀಷ್ ದತ್ತಪ್ಪ ಸಾಲಿ ಏನೂದಿಲ್ಲ. ಎಲ್ಲ ಬುದ್ಧಿಯಾಗ ಐತಿ, ಮನುಷ್ಯನಾಗ ಐತಿ. ಭೇದ ಭಾವನೆ ಇಟ್ಕೋಬಾರ್ದು. ಎಲ್ಲಾರು ನಮ್ಮೂರೇ ಅಮಚ್ಕೊಂಡು ಹಿಡ್ಕೊಂಡು ಎಲ್ಲಾರು ಬೇಕು ಅಂತ ಹಿಡ್ಕೊಂಡು ನಾನು ಭಾರಿ ಜಾಣ ಅಂತೆ.
ಹ್ಮ್
ಅದೇ ಮಾತು ನನ್ನ ಹತ್ರ ಐತಿ.
ಹಾ
ಇವತ್ತಿಗೂ ಯಾರು ಬೈಲಿ ಬೈಸ್ಕೊಂಡು ಹೋಗ್ತೇನೆ, ನಾ ತಿರುಗಿ ರೀತಿ ಬೈಯಲ್ಲ.
ಮತ್ತೆ ಗಂಗಮ್ಮ ಅವ್ರನ್ನ ಯಾವ ವಯಸ್ಸಲ್ಲಿ ಕಳ್ಕೊಂಡ್ರಿ ನೀವು?
ನಾವು ಹದಿನೈದರಲ್ಲಿ ಆಯಮ್ಮ ತಿರ್ಕೊಂಡ್ಬಿಟ್ರು.
ಎರಡ್ ಸಾವಿರದ ಹದಿನೆಂಟರಲ್ಲಿ.
ಹಾ, ಆಯಮ್ಮ ಅಷ್ಟೇ ಬದ್ದಿ. ಆಯಮ್ಮಗೆ ಇಷ್ಟು ಜೀವ ಇಲ್ಲೋಡು, ಎಂತ ಚೈನಾ ಬೇಕು, ಏನ್ ರೊಕ್ಕ ಬೇಕು, ಪೆಂಡಿ ಪಿಂಡಿ ಕಟ್ಟಿ ಕಟ್ಟಿ ಮಂಡಕ್ಕಿ ಬಟ್ಟಿ, ಕಿರಾಣಿ ಅಂಗಡಿ, ದೊಡ್ಡ ಸಾಹುಕಾರ ನಾನು.
ಹ್ಮ್ ಹ್ಮ್
ಎಲ್ಲ ಕಳ್ಕೊಂಡ ಬಳಕ ಏನೈತಿ ಈಗ ಉಸುರು ಹಾಕ್ತಾ ಇದೇನಿ ಅಂತ ಇನ್ನೂ ಆಸ್ತಿ ಬಿಡಿಸೇನಿ.
ಹ್ಮ್
ನಾಲ್ಕು ಎಕರೆ ಹೊನ್ನೆಂತವು, ಇಲ್ಲಿ ಗದ್ದಿ ಎರಡು ಎಕರೆ ಗದ್ದಿ ಎರಡು ಎಕರೆ ಕೊಟ್ರೆ ಎರಡು ಲಕ್ಷ ನನಗೆ, ಇನ್ನೂ ಜಾಸ್ತಿ ಅನ್ರಿ.
ಹ್ಮ್ ಹ್ಮ್
ಕಬ್ಬಿ ಕಬ್ಬಿ ಕೊಡಲ್ಲ, ನಾ ಇನ್ನು ಬರೆದು ಮಾರಿಲ್ಲ. ನಾಲ್ಕು ಇಲ್ಲೇ ಐತಿ, ಎರಡು ಎಕರೆ ಗದ್ದಿ ಐತೆ.
ಹ್ಮ್
ಕೆ ಆರ್ ಕೊಂಡಿ ಇಮಾಮ್ ಸಾಬನ್ ಮಗ ಮಕ್ಕುಲ್ ಸಾಬ್, ಮಕ್ಕುಲ್ ಸಾಬ್, ಮಕ್ಕುಲ್ ಸಾಬ್.
ನೋಡಿ, ಇವ್ರ love story ಕೇಳಿ.
ಹಾ
ಇವಾಗಿನ ಜನರೇಷನ್ ಅಲ್ಲಿ ಜಾತಿಯನ್ನ ಒಂದು ಪದ ಇಲ್ಲ ಅಂದ್ರೆ ಎಷ್ಟೋ ಪ್ರೇಮಿಗಳು ಒಂದಾಗ್ತಿದ್ರು.
ಹಾ ಹಾ
ಬಟ್ ಇವಾಗಿನ ಕಾಲದಲ್ಲಿ ಜಾತಿ ಜಾತಿ ಅಂತ ಹೊಡೆದಾಡ್ತಾವ್ರೆ.
ಏನು
ಆದ್ರೆ ಜಾತಿ ಅನ್ನೋದು ಎಲ್ಲಿದೆ?
ಯಾಕ ಹುಡುಕ್ಯಾಡೋದು?
ಇರೋದೇ ಎರಡು ಮನುಷ್ಯ ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ. ಅದು ಬಿಟ್ರೆ ಒಂದೇ ಜಾತಿ, ಮನುಷ್ಯ ಜಾತಿ ಒಂದೇ ಇರೋದು.
ಅದ ಇಲ್ಲ, ನಿನ್ನ ಮೈಯಲ್ಲಿ ರಕ್ತ ಐತೆ, ನನ್ನ ಮೈಯಲ್ಲಿ ರಕ್ತ ಐತೆ.
ಹಾ
ಪ್ರೀತಿ ನನ್ನ ಹೆಂಡತಿ ಸತ್ತಿದ್ಗಳದ ಈ ಉಸಿರು ಆಗ್ತಾ ಇರೋದು. ಆಯಮ್ಮಲ್ಲಿ ಇದ್ದಿದ್ರೆ ಇನ್ನು ಹೆಂಗಿರ್ತಿದ್ದೆ. ಆಯಮ್ಮ ಸತ್ತ ಬಳಿಕ ಜೀವ ಉಸಿರು ಆಗ್ತೈತೆ. ಚಲೋ ಎರಡು ನಾಲ್ಕು ಹನುಮಪ್ಪ ತಂದೆ, ಇಡೀ ದೇಶ ನೀನೇ ಕಾಪಾಡಪ್ಪ, ನಿನ್ಕಿಂತ ಹೆಚ್ಚಿಗೆ ಯಾವುದಿಲ್ಲಪ್ಪ. ಸತ್ಯವಾಗ್ಲೂ ಹನುಮಪ್ಪ ಇಲ್ಲ ಅಂದ್ರೆ ನಾನು ಇವತ್ತೇ ಸಾಯ್ತೇನೆ, ಸಾಕುದು. ಸತ್ಯವಾಗ್ಲೂ ಅದಾನೆ, ಯಾರಿಗೂ ತೋರಿಸ್ಕೊಳಲ್ಲ ಅಂತ ಒಳ್ಳೆ ಹನುಮಪ್ಪ. ಗುಡಿಯಾಗಿದ್ರೇನು, ದೇಶದಾಗಿದ್ರೇನು, ಊರಾಗಿದ್ರೇನು, ಎಲ್ಲಿದ್ರು ನಾನೇ ಇಲ್ಲ.
ಬೆಳಗ ಮುಂಜಾನೆ ಸೂರ್ಯ ಹುಟ್ಟಕರ ಅವ್ರ ಅವ್ವ ಹೇಳ್ತಂತೆ, ನಿನಗೆ ಏನ್ ಚಲೋ ಹಣ್ಣು ಕಾಣ್ತೈತೆ ಅದು ತಿನ್ನಂದ್ರೆ ಸೂರ್ಯಾಗ ನುಗ್ಗ ತಿನ್ನ ತಿನ್ನಕ್ ಹೋದಾನಂತ ನೀವು ಅವಾಗೇ ಪಡೆದಿದ್ದು, ಅಲ್ಲಿ ದೇವರು ಹೊಡೆದಿದ್ದು. ಆಗ ಸ್ವಲ್ಪ ಮಕ ಫೇಲ್ ಆಗಿದ್ದು. ಹನುಮಪ್ಪ ಏನ್ ಕಮ್ಮಿನಲ್ಲ
ಆಕ್ಚುಲಿ ಅವರ love story ನೋಡ್ರಿ ನನ್ಗೆ ಕಣ್ಣಲ್ಲಿ ಬರ್ತಾ ಇದೆ.
ಎಲ್ಲ ಆ ಭಾರಿ ಅಷ್ಟು ಜೀವ ಮಾಡಿ ನಾ ಬಿದ್ದಿದ್ದೀನಿ. ಮತ್ತೆ ರಾತ್ರಿ ಮಕ್ಕಳ ನೆನೆಸ್ತೀನಿ, ಸತ್ತವರು ಮತ್ತೆ ವಾಪಸ್ ಬರ್ತಾರ ಬರಲ್ಲ.
ನೀನ್ ಮಾತಾಡ ನೀವು.
ನಿಮ್ಗೆ ಏನಾರು ಮಾಡ್ಕೊಳ್ರಿ, ನಿಮ್ಗೆ ಏನಾರು ಬೇಕಂದ್ರೆ ಕಮ್ಮಿ ಕೇಳ್ರಿ, ಬರ್ರಿ ಮನೆಗೆ ಒಂದ್ ಐವತ್ತು ಸಾವಿರ ಕೊಡ್ತೀರಿ, ನಾನೇ ಕೊಡ್ತೀನಿ. ಹೆಂಗ್ ಕ್ಯಾಶ್ ಅಂಡ್ ಕ್ಯಾರಿಯರ್ ಎಲ್ಲಿ ಗುಬ್ನ್ಯಾಗ ಹಿಡಿತೀನಿ.
ಆಕ್ಚುಲಿ ಇಷ್ಟೊಂದು ಪ್ರೀತಿಯಿಂದ ಮಾತಾಡೋದು ಸಾಕು. ಅಂಡ್ ನಿಮ್ಮ ಹತ್ರ ಸಾರಿ ಕೇಳ್ತೇನೆ, ಯಾಕಂದ್ರೆ ಕೆಲವೊಂದು ವಿಷಯಗಳು ಕೇಳಿ ನಿಮ್ಗೆ ತುಂಬಾ ನೋವು ಮಾಡ್ಬಿಟ್ಟೆ ಅನಿಸ್ತಾ ಇದೆ ನಿಮ್ಮ love story ಕೇಳಿ.
ಅದ್ ನಮಗೆ ಹಂಗ್ ಕಾಣಲ್ಲ. ಯಾವಾಗೂ ಹೀರೋ ಹೀರೋನೇ ಆಗ್ತಾನೆ, ಹೀರೋ ಆಗಲ್ಲ. ನಿಮಗೆ ಏನಾರ ಕಮ್ಮಿ ಪೇಶ್ ಆತ ನನಗೆ ಕೇಳ್ಬೋದು. ಮಕ್ಬೂಲ್ ಅಂದ್ರೆ ಕಾಂಗ್ರೆಸ್ ಪಕ್ಷ ಬಿಟ್ರೆ ಬೇರೆ ಪಕ್ಷದ ನಾನಲ್ಲ. ಶಿವಾನಿ ಒತ್ತಿರ್ತೀನಿ, ನನ್ನ ಕಾಂಗ್ರೆಸ್ ಪಕ್ಷ ಹೊಡಿಬೇಕು, ಮತ್ತೆ ಮುಂದೆ ನಾವೇ ಗೆದ್ದಿಬೇಕು. ಹಂಗಾಗಿ ಸಿದ್ದರಾಮ ಬರೇ ನಂಬರ್, ನನ್ನ ನಂಬರ್ ಕೊಡ್ತೀನಿ ಸಿದ್ದರಾಮಗ ಫೋನ್ ನೀವು ಮಾಡಿದ್ರೆ ಮಕ್ಕಳು ಎಲ್ಲಾರು ಬೇಯಿಸಿರು, ಸ್ವಂತ ಮನೆಗೆ ಕುಡಿಸಿರು ಅಂತ ನೋಡಿ ಸಿದ್ದರಾಮ.
ಕಟ್ ಮಾಡಕಣ. ನಾನೇನೋ ಒಂದ್ ಮಾಡ.
ನಮ್ಮ ಕಾಂಗ್ರೆಸ್ ಇಷ್ಟು ಕೆಲಸ ಮಾಡ್ತಾ ಐತಿ, ಆದ್ರೂ ಜನ ಯಾರು ನಂಬಲ್ಲ.
ಲವ್ ಸ್ಟಾರ್ಟ್ ಆಗಿ ಇವತ್ತು ಇಪ್ಪತ್ತು
ಹೆಣ್ಮಕ್ಳಿಗೆ ಹತ್ತು ವರ್ಷ ಟಿಕೆಟ್ ಇಲ್ಲ.
ಹ್ಮ್ ಬಟ್ ಇವಾಗಿನ
ಸದಕ್ಕಂತಿ.
ಇನ್ನೊಂದು
ಇವಾಗಿನ ಹುಡ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಎಲ್ಲರೂ ಪ್ರೀತಿ ಪ್ರೀತಿ ಅಂತಂದ್ರೆ ಅವಾಗಿನ ಪ್ರೀತಿಗೂ ಈಗಿನ ಪ್ರೀತಿಗೆ ಏನ್ ವ್ಯತ್ಯಾಸ ಇದೆ?
ನಮ್ದು ಭಾಳ ಆಕೈತಿ, ಇವತ್ತು ಕಮ್ಮಿ ಆಕೈತಿ. ಈಗ ನೋಡ್ರಿ, ಇಲ್ಲಿ ಇವತ್ತು ಯಾವತ್ತು ಮಾತಾಡ್ತಾರೆ, ಅಲ್ಲಿ ಹೋಗಿಬಿಟ್ಟು ಬರೀತಾರೆ. ನಾವು ಆ ಥರ ಅಲ್ಲ. ಹಳೆ ಕಾಲ ನಮ್ಮ ಊರಲ್ಲಿ ನಾವು ಹುಟ್ಟಿದಲ್ಲಿ ಕರೆಂಟ್ ಇಲ್ಲ, ಚೈನ್ ಇಲ್ಲ, ಏನೂ ಇಲ್ಲ. ಕಣ್ಣಲ್ಲಿ ಬೀಸ್ಬೇಕು, ಹಿಟ್ಟು ಮುಂತಿ ಮಾಡ್ಕೊಂಡು ತಿನ್ಬೇಕು. ಆ ಕಾಲದಿಂದ ಇಲ್ಲಿ ತನಕ ಬಂದೀವಿ. ನಮ್ಗೆ ಸಿಕ್ಸ್ ಟೂ ಆಗ್ತೈತಿ ವಯಸ್ಸು.
ಅದು ಕೂಡ ಗಂಗಮ್ಮ ಅವ್ರ ನೆನಪಲ್ಲೇ ಇದ್ದೀರಾ, ಮರೆಯಕ್ಕಾಗಲ್ಲ.
ಹ್ಮ್ ಇಲ್ಲ, ಆಯಮ್ಮ ಸತ್ತಿರ್ಬೋದು, ಆದ್ರೂ ನನ್ನ ಜೀವ ಆ ಹಬ್ಬಕ್ಕೆ ಮರೆಯಕ್ಕಾಗ್ತಾ ನೆನ್ಸ್ಕೊಂಡ್ಬಿಟ್ರೆ ಹತ್ತು ಬಿಡ್ತೇನೆ ಮನ್ಯಾಗ ಕುತ್ಕೊಂಡು. ಸಾಕ ಮಾಡ ದೀಪ ಹಚ್ಕೊಳದ ಮೊಂಬತ್ತಿ, ಅಮ್ಮ ನಾಗೆ ಬಿದ್ದಿದ್ದೀನಿ ಹೋಯ್ತಲ್ಲಮ್ಮ ಅಂತ ನಾ ಅಳದು ಅಳದು ಎಷ್ಟು ಹತ್ರ ಏನು ಬರ್ತೈತೆ ಅಳದು. ಮಕ ಎಂತ ಚಂದ, ಏನ್ ಚಂದ ಅನ್ನು, ನನ್ನ ಹೆಂಡತಿ ಚಂದ ಅನ್ನು, ನನ್ನ ಮನಸ್ಸು ಚಂದ ಅನ್ನು. ಇಲ್ಲ ಅಲ್ಲೇ ಸತ್ತಿತ್ತ ಅದು ಭಾರಿ ನೆನ್ಪು ಬರ್ತೈತೆ. ಜೀವ ಅಂದ್ರೆ ಮಾಡ್ಕೊಂಡ್ ಬಳಕ ನೀನ್ ಏ ನೀವೆಲ್ಲ ಅವರಿಗೆಲ್ಲ ಹತ್ತು ಇಪ್ಪತ್ತು ಹುಡುಗರಿಗೆ ಕೇಳಿ ಕೇಳಿದರಿಗೆ
ಏನಾಗಿದೆ ಗಂಗಮ್ಮ ಅವ್ರಿಗೆ?
ಏಣ ಟಿಫನ್ ಅದು.
ಅಮ್ಮ ಫಾಲ್ಟ್ ಫಾಲ್ಟ್ ಅಂದ್ರೆ ಏನದು?
ಅದಿಡ್ಗಾಗಿದೆ ಅದಿಡ್ಗಾಗಿ.
ಹ್ಮ್ ನಿಂತ್ಬಿಟ್ರು, ನಿಂತು ಮಕ ಹೋಗ್ಬಿಟ್ರು.
ಕ್ಯಾರಿ ನಾಷ್ಟ.
ಕೆಲವು ನಾಲ್ಕು ಚಲೋ ಮಾತಾಡಿದ್ದೀವಿ. ದೇಶ ನಾವು, ವೇಷ ನಾವು. ದೇಶದಲ್ಲಿ ದೇವರು ಕಾಲ್ ಕೊಟ್ಟಾನೆ, ಕೈ ಕೊಟ್ಟಾನೆ, ದುಡ್ಕೊಂಡು ತಿಂದು ಒಳ್ಳೇದಾಗಿರ್ಬೇಕು. ಮತ್ತೆ ಯಾರಿಗೂ ಬೈಯೋದು, ಜಗಳ ಮಾಡೋದು ಇದು ಬೇಡ ಅಂತ ನಾನು ಹನುಮಪ್ಪ ಕೈ ಮುಗಿದು ಹೇಳ್ತಾ ಇದ್ದೀನಿ. ಯಾವಾಗ ನೀವು ಒಳ್ಳೇದಾಗ್ತೀರೋ ಅವಾಗ ನಾನು ಒಳ್ಳೇದೇ. ಇನ್ನು ನಾನು ಸ್ವಲ್ಪ ಕಟ್ಟನು ಸರ
ಹ್ಮ್ ಹೇಳು.
ನೋಡಿದ್ರಿ ಅಲ್ವಾ, ಮುಸ್ಲಿಂ ವ್ಯಕ್ತಿ ಆಗಿ ಕೂಡ ಯಾವುದೇ ಜಾತಿ ಧರ್ಮ ಏನೂ ಇಲ್ಲದೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲ ಮಠಗಳು ಹಾ ಎಲ್ಲಾ ದೇವಸ್ಥಾನಕ್ಕೆ ಹೋಗ್ತಾರೆ.
ನಾ ಬಂದೇ ಬಿಡ್ತೇನೆ.
ಇವರಲ್ಲಿ ಯಾವುದೇ ಜಾತಿ ತಾರತಮ್ಯ ಇಲ್ಲ ಅಂದ್ರೆ ಅವಾಗಿನ ಕಾಲದಲ್ಲಿ.
ಇಲ್ಲ,
ಬಟ್ ಇವಾಗ ನೋಡ್ರೆ ಜಾತಿ ಜಾತಿ ಅಂತ ಹೊಡೆದಾಡ್ತಾ ಇದ್ದಾರೆ.
ನಿಮಗೆ ಯಾವಾಗ ಬುದ್ಧಿ ಬರ್ತೈತೋ ನಾನು ಅವಾಗೇ ಜಾಡ ಆಗ್ತೀನಿ. ಯಾಕ ಜಾತಿ ಬೀದಿ ಹುಡುಕಿ ಆಡ್ತೀನಿ? ನಾವೆಲ್ಲ ಒಂದೇ ಅಂತ ಅನ್ಸ್ಕೊಂಡ್ ಮಕ್ಕಳೇ. ಏ ತಮ್ಮ ಅಣ್ಣ ಎಷ್ಟು ಖುಷಿ. ಏ ಅದರಲ್ಲಿ ಹೇಳೋದು ಏನ್ ಚಂದ ಏನ್ ಚಂದನು ಸರ್ಪಂಚ್ ಚಂದ, ನನ್ನ ಮಾತು ಚಂದ. ನೀವು ಇಲ್ಲೋ ಇಷ್ಟು ಮಂದಿ ನಿಂತೀರಿ, ಒಂದು ಪಾಯಿಂಟ್ ನನ್ನ ಹತ್ರ ಭೇದ ಇಲ್ಲ, ಒಂದು ಪಾಯಿಂಟ್ ಭೇದ ಇಲ್ಲ. ನೀವೇ ಎಲ್ಲ ನಮ್ಮೂರು ಅಂತ ಇಷ್ಟ.
ನೋಡಿದ್ರೆ ಗೊತ್ತಾಗುತ್ತೆ ನೀವು ಎಷ್ಟೊಂದು ಪ್ರೀತಿಯಿಂದ ಎಲ್ರಿಗೂ ಹೇಳ್ತಾ ಇದ್ದೀರಾ. ಅಂಡ್
ಅದು ನಿಮ್ಮ ಹತ್ರ ತಿಳ್ಕೋಬೇಕು, ಅದು ನೀವು ತಿಳ್ಕೋಬೇಕು. ನಮ್ಮ ಬುದ್ಧಿಲಿಂದ ನೀವು ಜಾಗರಬೇಕು. ನಮ್ಮಂತ ನಾಲ್ಕು ಮಂದಿಗೆ ನೀವು ಹೇಳ್ತಾ ಹೋಗ್ತಾ ಇರಬೇಕು. ಹೆಂಗ
ಇವಾಗ ನೋಡಿ, ಇವ್ರನ್ನ ನೋಡಿ ಕಲಿಯೋದ್ ತುಂಬಾ ಇದೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಇವ್ರ ನೋಡಿ ಕಲಿಯೋದ್ ತುಂಬಾ ಇದೆ. ಜಾತಿ ಜಾತಿ ಅಂತ ಹೊಡೆದಾಡೋ ಬದಲು ಇವರ ಪ್ರೀತಿ ಹೇಗಿತ್ತು, ಗಂಗಮ್ಮ ಅವ್ರನ್ನ ಪ್ರೀತಿ ಮಾಡ್ತಾರೆ, ಲವ್ ಮ್ಯಾರೇಜ್ ಆಗ್ತಾರೆ, ಅವಾಗ ಯಾವುದೇ ಸಮಸ್ಯೆ ಇದ್ದಿಲ್ಲ.
ಬಹಳ ಐತಿ.
ಅಂಡ್ ಅವಾಗ ಜಾತಿ ವ್ಯವಸ್ಥೆ ಕೂಡ ಇದ್ದಿಲ್ಲ. The moral of the story final ಆಗಿ ಹೇಳ್ಬೇಕಂದ್ರೆ, ಇವಾಗಿನ ಕಾಲದಲ್ಲಿ ಜಾತಿ ಅನ್ನೋ ಪದ ಒಂದಿಲ್ಲ ಅಂದ್ರೆ ಅದೆಷ್ಟೋ ಪ್ರೇಮಿಗಳು ಒಂದಾಗ್ತಿದ್ರು, ಅದೆಷ್ಟೋ ಜೀವಗಳು ಬದುಕ್ತಾ ಇದ್ವು, ತುಂಬಾ ಜನ ಖುಷಿಯ ಜೀವನ ಮಾಡ್ತಾ ಇದ್ರು.
ಹಾ, ಹಂಗೆ ಬರಬೇಕು, ಹಂಗ ಬರ್ಬೇಕಂತ ನಾ ಹೇಳ್ತಾ ಇದ್ದೀನಿ.
ಬಟ್ ಇವಾಗಿನ ಜನರೇಷನ್ ಅಲ್ಲಿ ಜಾತಿ ಅನ್ನೋ ಪದ ಎದ್ದು ಕಾಣಿಸ್ತಾ ಇದೆ.
ಗೆದ್ದಿದ್ದೆ ನಾನೇ. ನಿನ್ನ ಕಸು ನಿನ್ನ ಸಿಟ್ಟು ಏನು ಕೆಲ್ಸಕ್ಕೆ ಬರಲ್ಲ. ಎಲ್ಲ ನಾವೇ ಒಂದಂದ ತಿಳ್ಕೊಂಡನು ಕೋಟ್ಯಾಧಿಪತಿ ಅವನು. ಅಂತಾರೆ ಎಷ್ಟು ನಾ ಎಷ್ಟು ಓದಿದ್ದೀನಿ.
ತುಂಬಾ ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿ. ನನ್ಗೇನು ಹೆಲ್ಪ್ ಬೇಕಾದ್ರೆ ಮಾಡ್ತಿರಲ್ಲ, ದುಡ್ಡು ಬೇಕಾದ್ರೆ ಕೊಡ್ತೀರಾ?
ನಿನ್ನ ಆ ಎಷ್ಟು ಬೇಕು ನಿಮ್ಗೆ?
ದುಡ್ಡು ಬೇಕಾದ್ರೆ ಕೊಡ್ತೀರಾ?
ಐವತ್ತು ಬೇಕಾ, ಒಂದ್ ಲಕ್ಷ ಬೇಕಾ?
ಬೇಡ ಕೊಡ್. ಓ ಮೈ ಗಾಡ್, ಸಾಕು. ಖುಷಿಯಿಂದ ಹೇಳಿದ್ರಲ್ಲ ಅಷ್ಟು ಸಾಕು ನನಗೆ.
ಅದಲ್ಲ, ನಿಮ್ಮ ನಂಬರ್ ಕೊಟ್ಬಿಡ್ರಿ ಸಾಕು.
ಹಾ.
ನಿಮ್ಮ ನಂಬರ್ ಕೊಡ್ರಿ. ಏನ್?